ಇವನ ಅಧಿಕೃತವಾಗಿ ಆಧಾರದಲ್ಲಿಟ್ಕೊಂಡು ಅತಾಳ ಲೋಕದಲ್ಲಿ ಬಂಧುಗಳೇ ಹದಿನಾಲ್ಕು ಲೋಕದಾವ. ಆ ಹದಿನಾಲ್ಕು ಲೋಕಗಳ ಪೈಕಿ ಒಂದು ಅತಾಳ ಲೋಕ ಅಂತ ಬರ್ತದ. ಅತಲ ವಿತಲ ಲೋಕಗಳ ಹೆಸರುಗಳು. ಇದು ಭೂಲೋಕ, ಮೃತ್ಯುಲೋಕ. ಅತಾಳ ಲೋಕದಲ್ಲಿ ತಪಸ್ಸು ಮಾಡತಕ್ಕಂಥ ಸಮಯದಲ್ಲಿ ಬಹಳ ಕಠಿಣವಾದಂಥ ತಪಸ್ಸು. ತಪಸ್ಸು ಅಂದ್ರೆ ಅಷ್ಟು ಹಗರಿರಂಗಿಲ್ಲದು. ಆ ತಪಸ್ಸಿನೊಳಗೂ ಬಹಳ ಫರಕ್ ಅದ. ಕೆಲವು ಜನರು ತಪಸ್ಸು ಮಾಡೋದು ಜನ ಸಂಗ್ರಹ ಮಾಡೋದಕ್ಕಾಗಿ, ಜನರ ಪ್ರಚಾರಕ್ಕಾಗಿ ಮತ್ತು ತಮ್ಮದೇ ಆಗಿರತಕ್ಕಂಥ ಒಂದು ಆ ಶಕ್ತಿಯನ್ನು ತೋರಿಸೋ ಸಲುವಾಗಿನೂ ತಪಸ್ಸು ಮಾಡ್ತಿರ್ತಾರೆ. ನಿಜವಾದ ತಪಸ್ಸು ಏನು ಅಂತಂದರೆ ಯಾರ ಕಿವಿಗೂ ಅವರು ಕೂತಿದ್ದು ಶಬ್ದ ಗೊತ್ತಾಗಲಾರ್ದಂಗೆ. ಆ ಬಳಿಕ ಇಂತಿಷ್ಟು ದಿನ ನಾ ಹಿಂಗೆ ಕೂಡ್ತೀನಿ ಅಂತ ಯಾರ ಮುಂದೆ ಹೇಳಲಾರ್ದನೇ ಮಾಡೋದು. ಆ ಬಳಿಕ ನಾ ಹೀಸ್ ಜೀವ ಹಿಂಗೆ ಹೇಳ್ತೀನಿ ಅಂತ ಪ್ರಚಾರ ಮಾಡಿ ಹೇಳೋದು, ಇದು ಹಿಂಗಿಲ್ಲದು. ತಪಸ್ಸು ಹೆಂಗದಂದ್ರೆ ಅವನೇ ಸಾಕ್ಷಿ, ಇವನೇ ಅದಕ್ಕೆ ಸಾಕ್ಷಿ. ಅದರ ಸತ್ಫಲ ಜಗತ್ತಿಗೆ ದಾರಿ ಎರೆದು ಕೊಡ್ತಾರವರು. ಈಗ ನಡೆದದಲ್ಲ ಉತ್ತರ ಪ್ರದೇಶದಲ್ಲಿ ಕುಂಭಮೇಳ, ಅದ್ಭುತ ಮೇಳ ಅದು. ಅವ್ರು ಯಾರು ದರ್ಕಾರ ಇಲ್ಲ ಅವರಿಗೆ. ಎಮ್ ಎಲ್ ಎ ಬಂದು ಏನು ಕೊಡ್ತಾನೆ, ಏನು ಸಿ ಎಮ್ ಬಂದು ಏನು ಕೊಡ್ತಾನೆ, ಏನು ಪ್ರಧಾನಮಂತ್ರಿ ನಮ್ಗೇನಾರೇ ನಾವು ಮಾಡುವಂಥ ಕುಂಭಮೇಳಕ್ಕೆ ಸಹಕಾರ ಕೊಡ್ತಾನಂತ ಹಿಂಗಿಲ್ಲ. ಅವರಲ್ಲಿ ಸಾಮರ್ಥ್ಯನ ಹಂಗದ. ಅವ್ರ ಇಚ್ಛಾ ಮಾಡಿದರೆ ಎಷ್ಟು ಕಣ್ಣು ತೆರಿತಾರ ಅಷ್ಟೆಲ್ಲ ಬಂಗಾರ ಮಾಡತಕ್ಕಂಥ ಸಿದ್ಧಿ ಅವರಲ್ಲಿ ಅದ. ಅವರೇ ಇವರಿಗೆ ಬಂದು ಏನಾದರೂ ಕೇಳ್ಕೋಬೇಕು. ಅಂತಹ ತಪಸ್ಸನ್ನ ಅಮೋಘ ಸಿದ್ಧೇಶ್ವರ ಗುರುದೇವ ಆರನೇ ಅವತಾರದಲ್ಲಿ ಅತಾಳ ಲೋಕದಲ್ಲಿ ಮಾಡ್ತಾ ಇದ್ರು. ಆ ಬಳಿಕ ನಾರದ ಮಹಾಸ್ವಾಮಿಯ ಯುಗ ಯುಗ ಪರ್ಯಂತರವಾಗಿ ಅವರ ಸಂಚಾರ ಇದ್ದುದ್ದ. ಅತಾಳ ಲೋಕದಲ್ಲಿ ತಪಸ್ಸು ಮಾಡುವಂಥ ಋಷಿಗಳ ಒಂದು ಆಶ್ಚರ್ಯ ಸಂಗತಿಯನ್ನ ಇಂದ್ರಲೋಕಕ್ಕೆ ತಲುಪಿಸ್ಬೇಕು ಅಂಥೇಳಿ ಸಂಚಾರ ಮಾಡುತ್ತಾರೆ ನಾರದ ಮುನೀಶ್ವರ. ಇಂದ್ರ ಇರುವುದು ಅಮರಾವತಿ ಪಟ್ಟಣ.
ಸ್ವಾಮಿಗಳು ಇಂದ್ರ ರಾಜ್ಯಕ್ಕೆ ಬಂದರು. ಇಂದ್ರ ಸಭೆ ಅಂದ್ರೆ ನಿಮಗೆಲ್ಲ ಗೊತ್ತದು. ಅಲ್ಲಿ ಎಲ್ಲ ದೇವತೆಗಳು, ಗಂಧರ್ವರು, ಕಿನ್ನರ, ಕಿಂಪುರುಷ ಸಕಲರು ಉಪಸ್ಥಿತರಿದ್ದಿರ್ತಾರೆ. ಅಂದರೆ ಹದಿನಾಲ್ಕು ಲೋಕಗಳ ಆಗು ಹೋಗುವನ್ನೆಲ್ಲ ಸರ್ವಾಧಿಕಾರ ಇಂದ್ರ ಮಹಾರಾಜನ ಕೈಯೊಳಗಿರುತ್ತೆ. ಅವನ ಸಭೆಯೊಳಗೆ ನಾರದರು ಪ್ರವೇಶ ಆದರು. ಎಲ್ಲರಿಗೂ ಕುತೂಹಲ. ನಾರದ ಮಹಾಮುನೀಶ್ವರರನ್ನ ಮಹಾರಾಜ ಇಂದ್ರದೇವ ಸಿಂಹಾಸನದಿಂದ ಎದ್ದು ಅರ್ಘ್ಯಪಾದಾರವಿಂದಗಳಿಂದ ಪೂಜೆ ಮಾಡಿಕೊಂಡು ನಾರದ ಮಹಾಸ್ವಾಮಿಗಳನ್ನು ಸಿಂಹಾಸನಕ್ಕೆ ಆಹ್ವಾನ ಮಾಡಿಕೊಂಡು ತರ್ತಾ ಇದ್ದಾರೆ. ಅವರಿಗೆ ಸಿಂಹಾಸನದ ಮೇಲೆ ಆರೋಹ ಮಾಡಿ ಕೈ ಜೋಡಿಸಿಕೊಂಡು ಇಂದ್ರ ಕೇಳ್ತಾನೆ, ಸ್ವಾಮಿ ತಾವು ಎಲ್ಲಿಂದ ಬಂದ್ರಿ? ತಮ್ಮ ಆಗಮನ ಬಹಳ ಶುಭಕಾರಿಯಾಗಿರ್ತಕ್ಕಂಥದ್ದು. ಯಾಕಂದರೆ ನೀವೊಬ್ಬರು ಮಷಿನ್ದ ಮೆಕ್ಯಾನಿಕ್ ಇದ್ದಂಗೆ, ಎಲ್ಲಿ ಯಾವ ಸಾಮಾನು ಏನು ಸಡ್ಲಾಗ್ಯಾವ, ನಟ್ಟುಗಳು ಸಡ್ಲಾಗ್ಯಾವ, ಯಾವ ಪೈಪ್ ಡಿಲ್ಲಾಗ್ಯದ, ಏನು ಆಯಿಲ್ ಚೇಂಜ್, ಇಂಥವೆಲ್ಲ ಅವನಿಗೆ ಮೆಕ್ಯಾನಿಕ್ಕಿಗೆ ಹೆಂಗೆ ಗೊತ್ತಿರ್ತದ ಹಾಗೆ ಇಡೀ ಜಗತ್ತದೊಳಗಿರತಕ್ಕಂಥ ದೇವ ದೈತ್ಯ ಮಾನವ ಪಶುಪಕ್ಷಿ ಪ್ರಾಣಿಗಳ ವ್ಯವಹಾರನ ನಾರದವರಿಗೆಲ್ಲ ಸುದ್ದಿ ಹೇಳ, ಇಂಥಲ್ಲಿ ಹಿಂಗೆ ಸಾಮಾನು ಖರಾಬ್ ಆಗ್ಯದ ಶಿವ, ಅದನ್ನು ನೀನು ನೆಟ್ಟಗೆ ಮಾಡಬೇಕು. ನಿಮ್ಗೆ ತಿಳಿಯಂಗೆ ಹೇಳಗತ್ತೀನಿ, ಪೌರಾಣಿಕ ರೂಪದಿಂದ ಹೇಳಿದ್ರೆ ನಿಮ್ಗೆ ಗೊತ್ತಾಗಂಗಿಲ್ಲ. ಏನು ನೆಟ್ಟಗೆ ಮಾಡಬೇಕಪ್ಪ? ಮನುಷ್ಯ ಮನುಷ್ಯನ ಸ್ಥಿತಿಯಲ್ಲಿಲ್ಲ, ಮನುಷ್ಯನ ಮೌಲ್ಯ ಎಲ್ಲ ಹಾಳು ಮಾಡಿಕೊಳ್ಳಕತ್ಯಾನ. ಧರ್ಮ ಅರ್ಥ ಕಾಮ ಮೋಕ್ಷಾಳಿಗಳ ಪುರುಷಾರ್ಥವನ್ನೆಲ್ಲ ಅವನ ತಲೆಯಾಗಿಲ್ಲ. ಅದಕ್ಕೆ ನೀ ಅವರಿಗೆ ಪುರುಷಾರ್ಥಗಳ ಲಕ್ಷಣವನ್ನು ಹೇಳಿ ಮನುಷ್ಯನಿಗೆ ಮಹಾಮಾನವನಾಗಿ ಮಾಡು, ನೀ ಅವತಾರ ತಗೋ ಅಂತ ನಾರದ ಪದೇ ಪದೇ ಹಿಂಗೆ ಹೇಳ್ತಾನಂತ ಮ್ಯಾಲ ಹೋಗೋಗಿ ಸುದ್ದಿ. ಹಾಗೆ ಇಂದ್ರನ ಸಮೀಪ ಸಾನ್ನಿಧ್ಯದಲ್ಲಿ ಬಂದರು. ಕೇಳಿದಾಗ ಅವ ಹೇಳ್ತಾನ, ಎಲ್ಲ ಲೋಕನ ಸಂಚಾರಿಸಿದೆ ಮಹಾರಾಜ್, ಆದರೆ ಅತಾಳ ಲೋಕದಲ್ಲಿ ಒಬ್ಬ ಮಹಾನ್ ಋಷಿ ಅದಾನ, ಓಂ ಋಷಿ ಅಂತೇಳಿ. ಅಬ್ಬಬ್ಬಾ, ಏನು ಅವನ ತಪಸ್ಸು, ಏನ್ ದೇಹದ ಕಾಂತಿ, ಮುಖದೊಳಗಿರತಕ್ಕಂಥ ಕಳೆ.
ಏ ಈ ಕಡೆ ನೋಡ್ರು, ನನ್ನ ಕಡೆ ನೋಡ್ರಿ. ಈ ಭೀಮಾಶಂಕರ ಮುತ್ತೆ ದೊಡ್ಡ ಕುರ್ಚಿ ಹಾಕೋದು ನಿಮ್ಗೆ ನೋಡೋ ಸಲುವಾಗಿನೇ. ಅಲ್ಲೇ ಕೂತು ಹೇಳಕ್ಕೆ ಬರ್ತೈತಿ, ಏನಿಲ್ಲ ಅದು. ಮ್ಯಾಲಿದ್ದೀನಿ ಅಂದ್ರೆ ನಾ ದೊಡ್ಡವ ಅಲ್ಲದು, ಗೂಟದ ಮ್ಯಾಗೆ ಇಟ್ಟ ದೀಪ ಇದ್ದಂಗೆ ಗೊತ್ತಾಗ್ತದಲ್ಲ. ನೀವು ಅಷ್ಟೇ, ನಾನು ಅಷ್ಟೇ. ಇಷ್ಟೇ ವಿಶೇಷ ಏನಪ್ಪ ಅಂದ್ರೆ, ಅದೇನೋ ಅಂತಾರಲ್ಲ, ಮಾತಾಡೋವನು ಬಾಯಿ ಕಾಣಿಸ್ಬೇಕಂತ, ಕುಣಿಯವ್ರ ಕಾಲು ಕಾಣಿಸ್ಬೇಕಂತ. ಒಂಜರ ನೋಡೋ ಭಾವ ಇರ್ತದೆ. ಅದ್ರಾಗ ಅದ್ರಾಗ ನಮ್ಮ ತಾಯಂದ್ರಂತೂ ಮೊದಲು ಮೊದಲು ಅವ್ರು ಹೆಂಗೆ ಅದಾರ ನೋಡ್ಲಿಕ್ಕೆ ಬರ್ತಿರ್ತಾರೆ. ಪುರಾಣ ಹೇಳವ್ ಕೆಪ್ಪಗದಾನ, ಕರಗದಾನ, ಗದನ ಹೇಳಕ್ಕೆಲ್ಲ ಚಲೋ ಅದನ, ಅದ್ರ ಬಾಯಾಗ ಮಣ್ಣು ಕ್ಯಾಟ್. ನೀವು ಇಲ್ಲೇನಲ್ಲ ಹತ್ತಿ ಹೊಲ್ದಾಗತ್ತೀರಿ, ಏನು ಮಾಡೋದು? ಅತಾಳ ಲೋಕದಲ್ಲಿ ಒಬ್ಬ ಮಹಾ ತಪಸ್ವಿ, ಅವನ ತಪಸ್ಸು ನೋಡಿದರೆ ಇಂದ್ರಾದಿ ದೇವತೆಗಳೆಲ್ಲ ಅವನ ಮುಂದೆ ಎಲ್ಲರ ಕಡಿಮೆನೆ. ಹಿಂಗೆ ಹೇಳಿಬಿಟ್ಟ. ದೊಡ್ಡವ್ರ ಮುಂದೆ ಸಣ್ಣವ್ರ ಮಾತು ಹೇಳಿದ್ರೆ ಹೆಂಗಾಗ್ತದ್ರಿ? ನಮ್ಮ ಊರಾಗ ಒಬ್ರು ಇಲ್ಲಿ ಶ್ರೀಮಂತರದಾರೆ, ನೀನು ಬಿಡೋ ಮಾರ, ಮುರುಘಾನೂರ್ದಾಗ ನೋಡಿದ್ರೆ ಅವ್ನ ಏನು ಮನಿ ಅಂತಂದ್ರೆ ಇವ್ರ ಹೊಟ್ಟೆಯಾಗ ಜರ ಕಲಸ್ತದ್ರಿ. ಏನದು? ನುಚ್ಚ ಮಜ್ಜಿಗೆ ಪ್ರತ್ಯೇಕ. ಈಗ ನಾ ಹೇಳಕತ್ತಿ, ಏ ಅವಂದೇನು ತಂದಿದ್ಯೋ ಅವನಕ ಭಾರಿ ಮತ್ತೊಬ್ಬ ಹೇಳವನಂತಂದ್ರೆ ನನ್ನ ಹೊಟ್ಟೆಗನು ನುಚ್ಚ ಗಂಬಿ ಕಲಿಸ್ತೇನೆ. ಹಿಂಗೆ ಕಲಸಿತ್ತಂದ್ರೆ ನಾವು ಪಕ್ಕಾ ತಿಳ್ಕೊಂಡಿಲ್ಲ ಅಂತೇಳಿ ತಿಳ್ಕೊಬೇಕಷ್ಟೇ. ಯಾರದೇಕೆ ಹೆಂಗೆ ವರ್ಣನ ಮಾಡಲ್ಲ, ಅವ್ರವ್ರ ಪ್ರಕಾರ ಇರ್ತಿರ್ತದೆ. ಇರಲಿ. ನಾರದನು ಹೋಗಿ ಇಂದ್ರನ ಮುಂದೆ ತಪಸ್ಸು ಮಾಡತಕ್ಕಂಥ ಋಷಿಯ ಈ ಈ ಮಾತು ನಿಮ್ಗೆ ಯಾಕೆ ನೈಟ್ ಒತ್ತಿ ಹೇಳ್ತೀನಿ ಅಂದ್ರೆ, ಸೊಸಿದು ಅತ್ತಿ ಮುಂದೆ ವರ್ಣನ ಮಾಡಿದ್ರೆ ನಡೆಯಂಗಿಲ್ಲ. ನಾ ತಂದು ಕುನ್ಯದು ನನ್ನ ಮುಂದಕ್ಕಿನ ಗೌರವ. ಹಿಂಗೆ ಹಿಂಗ ಇಟ್ಟು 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 ಬಿಸಿ ಆಗ್ತಾರೆ ಇವರು, ಗ್ರಾಮ ದೇವತೆ ಆದಂಗೆ. ಆಗಲಿ ಹೇಳಾಕಿನ್ನು ನನ್ನ ಮನೆ ಭೂಷಣಕ್ಕೆ ಬಂದಿದ್ದಾಳ, ನನ್ನ ಮನೆ ಕೀರ್ತಿ ಬೆಳೆದ್ರೆ ಚಲೋ ಆಯ್ತಲ್ಲ ಅಂತ ಹಿಂಗೆ ಅನ್ನಲ್ಲ, ನನಗಿಂತಕ್ಕಿನ ಡಬಲ್ ಹೆಸರು ಆಯ್ತಲ್ಲ ಅಂತ ಹಿಂಗೆ ಅಂಕ್. ಅದ್ರ ಸಲುವಾಗಿ ನಿಮಗೆ ದುಃಖ, ಅಸಮಾಧಾನ, ಚಿಂತೆ ಇವು ಸೋನ ಆಯಿತು. ಸಂಕೋಚ ಅಂದ್ರೆ ಸಣ್ಣ ಬುದ್ಧಿ. ಅಂದ್ರೆ ಹಿಂಗೇನಾದರೂ ತಪಸ್ಸು ಮಾಡಿ ಬ್ರಹ್ಮನ ಒಲಿಸ್ಕೊಂಡು, ವಿಷ್ಣುನ ಒಲಿಸ್ಕೊಂಡು, ಆ ಶಿವನ ಒಲಿಸ್ಕೊಂಡು ನನ್ನ ಅಮರಾವತಿ ಪಟ್ಟಣದ ರಾಜ್ಯ ಸಿಂಹಾಸನದ ಅಧಿಕಾರ ತಗೊಂಡಂದ್ರೆ ನಾ ಹೆಂಗೆ ಮಾಡಲಿ ಅಂತ ಅವನ ಮನಸ್ಸಿನಾಗ ಬಂತ್ರಿ ಇದು. ಅವನ ಪರೀಕ್ಷೆ ಮಾಡಬೇಕು, ಅವನ್ನ ತಪಸ್ಸು ಭಂಗ ಮಾಡಬೇಕು, ಅದರಲ್ಲಿ ಸೋಲಿಸ್ಬೇಕಂತ ಮನಸ್ಸಿನಾಗ ಬತ್ತಂತ್ರಿ. ಹಿಂಗೆ ಬರ್ತಾವಲ್ಲ, ಹಿಂಗಾಗೋದ್ರದಿಂದ ಆ ಕಡೆ ಈ ಕಡೆ ಅಲ್ಲಲ್ಲಿ ಚೇಡಿ ಚಿಪಟ ಮಾಟು ಮದ್ದು ನಡೀತಿರ್ತಾವ. ಅವನ ಮನೆ ನಮ್ಮ ಕಿತ್ತಿಯರಾಗಬಾರ್ದು, ಹಿಂಗಾಗಬಾರ್ದು ಅಂತ ನಮ್ಮ ಕಡೆ ಬರ್ತಿರ್ತಾರೆ ಹೆಣ್ಮಕ್ಳು. ಯಪ್ಪ ಏನು ಬೇಕಾ ತಗೋ ಕೊಡ್ತೀನಿ, ನಮ್ಮ ಮನೆಯವರೆಲ್ಲ ನನ್ನ ಮುಟ್ಟಿಗೆಯಾಗಿರ್ಬೇಕು. ದೇವ್ರ ಕೇಳಕ್ಕೆ ಬರ್ತಿರ. ನೀವು ಚಲೋ ಇದ್ರೆ ಮುಟ್ಟಿಗೆಗಕ್ಕ ಊರೇ ನಿಮ್ಮ ಕೈಯಾಗಿರ್ತದೆ, ಇರ್ಬೇಕಲ್ಲ ಹಂಗೆ. ಯಾವ ತಾಯಿ ತಾ ಚಿಟ್ಟಿದಿಂದ ಏನಾಗಲ್ರಿ ಅದು. ನಾ ಎದರಿಂದ ಆಗುತ್ತದ? ನಮ್ಮಲ್ಲಿ ಇರತಕ್ಕಂಥ ಸದ್ಗುಣ, ಸಮರ್ಪಣ ಭಾವ, ಸಮದೃಷ್ಟಿ. ಭಾಳ ತಿಳಿಲಿಕ್ಕಿಲ್ಲ ನಿಮಗೆ ಇವು ಶಬ್ದಗಳು, ಏನು ಮಾಡೋದು ಇರಲಿ. ಹಂಗೆ ಇಂದ್ರನ ಹೊಟ್ಟೆಯಾಗ ಅವನ ತಪಸ್ಸು ಪರೀಕ್ಷೆ ಮಾಡಬೇಕಂತ ಸಭೆಯನ್ನ ಮುರಿದು ಈ ಜಗತ್ತಿನ ಒಡೆಯನಾದಂಥ ವಿಶ್ವನಾಥ ವಿಶ್ವಂಭರ ನೀಲಕಂಠ ಗೌರಿಶಂಕರ ಗೌರಿಹರ ಗಿರಿಧರ ಪರಮಾತ್ಮನ ಸನ್ನಿಧಾನಕ್ಕೆ ಶಿವಲೋಕಕ್ಕೆ ಬರ್ತಾನೆ. ದೇವಾದಿ ದೇವನಾಗಿರತಕ್ಕಂಥ ಶಂಕರನಿಗೆ ಸಾಷ್ಟಾಂಗ ಎರಗಿ, ದೇವಾ ನಾನು ನೀನು ಕೂಡಿಕೊಂಡು ಅತಾಳ ಲೋಕಕ್ಕೆ ಹೋಗ್ಬೇಕು. ಶಿವ ಕೇಳಿದ ಕಾರಣ ಅಲ್ಲಿ ಯಾವನ ಋಷಿ ತಪಸ್ ಮಾಡಕತ್ತೇನಂತ ಅವನು ನೋಡಬೇಕು. ನೋಡಿ ಯಾದರ ಸಂಕಲ್ಪ ಮಾಡಿ ಯಾವುದರಗೋಸ್ಕರವಾಗಿ ಅವ ತಪಸ್ ಮಾಡಕತ್ತೇನ ಪಕ್ಕ ಕೇಳಿ. ಯಾಕಂದ್ರೆ ಹಿಂದಿನ ಕಾಲದಲ್ಲಿ ರಾಕ್ಷಸರು ತಪಸ್ ಮಾಡಿ ದೇವತರ ಪದವಿನೂ ಅವರೇ ತಗೊಂಡು ತಗೋತಿರಂತ, ಬ್ರಹ್ಮನ ಪದವಿನೂ ಅವರಿಗೆ ಬೇಡ್ತಿದ್ರಂತ, ಇಂದ್ರ ಪದವಿನೂ ಅವ್ರಿಗೆ ಬೇಡ್ತಿದ್ರಂತ. ಎಲ್ಲ ಜಗತ್ತು ನಾವು ಹೇಳ್ದಂಗೆ ಕೇಳಬೇಕು ಅಂತ ದೇವಿ ಪುರಾಣ ಹೇಳ್ತದೆ. ಚಿದಾನಂದ ಅವಧೂತರು ಬರೆದದ್ದು ಪುರಾಣ ಹೇಳ್ತದೆ. ಅವಾಗ ಎಲ್ಲ ದೇವತೆಗಳಿಗೆ ಮಿಕ್ಕಿದ ಶಕ್ತಿ ಜಗದಂಬೆ ಹತ್ತಿರದ ಬಾ ಭವಾನಿ. ಆಕೆಯನ್ನ ಆರಾಧನೆ ಮಾಡಿ ರಾಕ್ಷಸರನ್ನು ಸಂಹಾರ ಮಾಡಿದ್ರು. ಹಾಗಾಗಿ ತಾಯಿ ತಂದೆಗಳೇ, ಇಂದ್ರನಿಗೆ ಭಯ ಆಗಿ ಪರಮಾತ್ಮಗೆ ಹಿಂಗೆ ಹೇಳಿದಾಗ ಶಿವನು ಮುಗುಳ್ನೊಳಗನ್ನ ಸೊನ್ನಕ್ಕು ಇಂದ್ರನಿಗೆ ಹೇಳ್ತಾನ, ಇಂದ್ರ ಮಹಾರಾಜನೇ, ಆತ ಯಾವ ಅಧಿಕಾರ, ಅಂತಸ್ತು, ಪ್ರತಿಭಾ, ಆ ಬಳಿಕ ಏನರೇ ಇಂಥ ವರಗಳಿಗಾಗಿ ಅವ ತಪಸ್ ಮಾಡಲ್ಲ, ನನ್ನ ಸಾಕ್ಷಾತ್ಕಾರಕ್ಕಾಗಿ. ಎದಕ್ಕಾಗಿ? ಶಿವನ ಸಾಕ್ಷಾತ್ಕಾರಕ್ಕಾಗಿ, ಆತ್ಮಜ್ಞಾನ ಸಾಕ್ಷಾತ್ಕಾರಕ್ಕಾಗಿ, ಆತ್ಮಾನುಭವಿಗಾಗಿ ಅವ ನಿಷ್ಕಾಮ್ಯ ವೃತ್ತಿಯಿಂದ ತಪಸ್ಸು ಮಾಡ್ತಾನೆ ವಿನಃ ಅವ ಯಾವುದಕ್ಕೂ ಅಲ್ಲ. ಅದಕ್ಕೆ ಸುಮ್ಮನೆ ಸುಮ್ಮನೆ ಅಂಥ ಸತ್ಯವಾದಿ ಮತ್ತು ನಿರಾಮಯಿ ಅತ್ಯಂತ ಪಾಖಂಡ ತಪಸ್ವಿ ಅದಾನ, ಅವನ ಹತ್ರ ಹೋಗಿ ನಾವು ಮಾನ ಕಳ್ಕೊಳ್ಳೋದು ಬೇಡ. ಯಾಕಂದ್ರೆ ಸತ್ಯ ಇದ್ದ ಮನುಷ್ಯನಿಗೆ ಜಗನ ವೈರಿ ಆದರೆ ಅವನಿಗೇನು ಮಾಡಕ್ಕೆ ಬರಲ್ಲ, ತಲೆ ಒಳಗಿರಲಿ. ಯಾವ ಅಸತ್ಯ ಅದಾನ ಅವನಿಗೆ ಜಗತ್ತೇ ಬೆಂಬಲಾಗಿದ್ದರೂ ಅವನು ಪ್ರಾಣ ರಕ್ಷಣೆ ಮಾಡ್ಕೊಳಕ್ಕಾಗಲ್ಲ. ಇವೆಲ್ಲ ಪ್ರಮಾಣ ಸಿದ್ಧ ಮಾತುಗಳು. ದೇವ್ರು ಕೇಳಬ್ಯಾಡ್ರಿ, ಪಂಚಾಂಗ ಕೇಳಬ್ಯಾಡ್ರಿ, ಏನು ಸಂಬಂಧ ಇಲ್ಲ. ಸತ್ಯ ಸತ್ಯ, ಧರ್ಮ ಧರ್ಮ, ನೀತಿ ನೀತಿ. ಹಂಗಿದ್ರೇನು ಯಾರ ಭಯ ನಮಗೆ? ಯಾಕೆ ಯಾಕ್ರಿ ಭಯ ಯಾಕಾಗುತ್ತದಂದ್ರೆ ನಮಗೆ ಪಕ್ಕ ಜ್ಞಾನಿಲ್ಲ ಮತ್ತು ನಾವು ಮನುಷ್ಯ ಧರ್ಮದ ಕೆಲವು ನಿಯಮಗಳನ್ನು ನಾವು ಪಾಲನೆ ಮಾಡಲ್ಲ. ಮನುಷ್ಯಗೆ ಬಂದಂಗೆ ನಡಿತೇವ್ರಿ, ಬಾಯಿಗೆ ಬಂದಂಗೆ ನುಡಿತೇವ್ರಿ, ಕಣ್ಣಿಗೆ ಬಂದಂಗೆ ನೋಡ್ತೇವ್ರಿ. ಯಾವಾಗ ಕೇಳಬೇಕು ಯಾವಾಗ ಬಿಡಬೇಕು ಇದನ್ನು ವಿಚಾರ ಇಲ್ದ ಕೇಳ್ತೀವಿ. ಈ ಕಾಲಗಳಿಂದ ಎಲ್ಲಿ ಹೋಗ್ಬೇಕು ಎಲ್ಲಿ ಬಿಡಬೇಕು ಅನ್ನೋದು ಸಹಿತ ನಮಗೆ ಸಂವಿಧಾನ ಇಲ್ಲ. ಏನ್ ಮಾಡೋದು? ಮನಸ್ಸು ಹಿಂಗೆ ನೋಡುತ್ತಂದ್ರೆ ಜಿಗದ ಬಿಡ್ತದೆ ಇನ್ನೊಬ್ಬರು ಹೊಲದಾಗ. ಏನು ಮಾಡಬೇಕು? ಇಸ್ಲಾಂ ಧರ್ಮದಲ್ಲಿ ಒಬ್ಬ ಸಂತಾಗಿ ಹೋದ, ಅವನ ಹೆಸರ ಅಬುಶ್ವಾಲೆ.